ಇವನು ಪ್ರಕರಣ ನಡೆದ ಕೂಡಲೇ, ಕೊಲೆ ಮಾಡಿದ್ದ ಕೂಡಲೇ ಇವನು ಅಲ್ಲಿಂದ ಘಟನಾ ಸ್ಥಳದಿಂದ ಬಸ್ ಸ್ಟೇಷನ್ಗೆ ಹೋಗಿದ್ರವರೆಗೆ ನಮಗೆ ಮಾಹಿತಿ ಇತ್ತು. ಬಟ್ ಅಲ್ಲಿಂದ ಮುಂದೆ ಎಲ್ಲಿ ಹೋದ ಅಂತ ಹೇಳಿ ನಮಗೆ ಮಾಹಿತಿ ಇರಲಿಲ್ಲ. ನೀವು ಹೇಳಿದ ಹಾಗೆ ಅವನ ಹತ್ರ ಮೊಬೈಲ್ ಆಗಲಿ ಅಥವಾ ಅವನ ಸಹಚರರ ಜೊತೆಗೆ ಅಥವಾ ಫ್ಯಾಮಿಲಿ ಜೊತೆಗೆ ಟಚ್ಚಲ್ಲೂ ಇರಲಿಲ್ಲ. ಮತ್ತು ಅವನು ಕೆಲಸ ಮಾಡಿದ್ದ ಕಡೆಗೆ ವಾಪಸ್ಸು ಹೋಗಿರಲಿಲ್ಲ. ಸೊ ಹಾಗಾಗಿ ನಮಗೆ ನಿಜವಾಗ್ಲೂ ಒಂದು ಅತ್ಯಂತ ಒಂದು ಚಾಲೆಂಜಿಂಗ್ ಕೇಸಾಗಿ ಪರಿಣಾಮಗೊಂಡಿತ್ತು ಇದು. ಬಟ್ ನಾವು ವಿವಿಧ ತಂಡಗಳನ್ನು, ಒಟ್ಟಾರೆ 8 ತಂಡಗಳನ್ನ ನಾವು ರಚನೆ ಮಾಡ್ಕೊಂಡಿದ್ವಿ. SB ಕಾನ್ಸ್ಟೇಬಲ್ಸಿಂದ ಹಿಡಿದು ಅಧಿಕಾರಿಗಳು, ACPs, DCPs, inspectors ಅವರ 8 ತಂಡಗಳನ್ನು ಮಾಡಿ ಪ್ರತ್ಯೇಕವಾಗಿ ಒಂದೊಂದು ಕೆಲಸಕ್ಕೆ ಅಂತ ಹೇಳಿ, ಒಂದೊಂದು ಜಾಗಕ್ಕೆ ಅಂತ ಹೇಳಿ ನಾವು ಟೀಮ್ಸನ್ನು ನಾವು ಡಿಸ್ಪ್ಯಾಚ್ ಮಾಡಿದ್ವಿ. ಇದರ ಮಧ್ಯೆ ನಾವು ಚೆಕ್ ಮಾಡ್ತಿರ್ಬೇಕಾದ್ರೆ ಯಾವ ಕಡೆ ಹೋದ ಅಂತ ಹೇಳಿ ಪರಿಶೀಲನೆ ಮಾಡಿ ಇನ್ನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಿರಬೇಕಾದ್ರೆ ನಮಗೆ ರೈಲ್ವೆ ಪೊಲೀಸರ ಒಂದು ಇನ್ಫಾರ್ಮೇಷನ್ ಮತ್ತು ಅವರ ಒಂದು ಸಹಕಾರದಿಂದ ಇವನು ದಾವಣಗೆರೆಯಲ್ಲಿ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಕ್ತು. ನಮ್ಮ ಟೀಮ್ ಆಲ್ರೆಡಿ ದಾವಣಗೆರೆಯಲ್ಲಿ ನಮ್ಮ ACP ಇದ್ದಿದ್ದರಿಂದ ತಕ್ಷಣ ಹೋಗಿ ಅವನ ಐಡೆಂಟಿಟಿಯನ್ನು ವೆರಿಫೈ ಮಾಡಿ ನಾವು 10:30 11 ಗಂಟೆ ಸುಮಾರಿಗೆ ಅವನ್ನ ನಾವು ವಶಕ್ಕೆ ತಗೊಂಡಿದ್ದೀವಿ.